ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನನ್ನ ಚಾನಲ್ಗೆ ಸ್ವಾಗತ ನಿಮಗೆ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದು ಈ ಜನ್ಮವೇ ಕೊನೆಯ ಜನ್ಮವಾಗಿದ್ದರೆ ಪ್ರತಿನಿತ್ಯ ಹೀಗೆಲ್ಲ ಆಗುತ್ತದೆ. ಮರಣಾನಂತರ ಮೋಕ್ಷ ಪಡೆದುಕೊಳ್ಳಲು ಅನೇಕರು ಬಯಸುತ್ತಾರೆ. ಮೋಕ್ಷ ಪಡೆದುಕೊಳ್ಳುವ ಆತ್ಮ ಮತ್ತೊಮ್ಮೆ ಬ್ರಹ್ಮಾಂಡದಲ್ಲಿ ಜನ್ಮ ಪಡೆಯುವುದಿಲ್ಲ. ಎಲ್ಲ ಜಂಜಾಟಗಳಿಂದಲೂ ಅದು ಮುಕ್ತವಾಗಿರುತ್ತದೆ. ಮೋಕ್ಷವೆಂದರೆ ನಮ್ಮ ಆತ್ಮಕ್ಕೆ ಅಂತ್ಯ. ಈ ಆತ್ಮಕ್ಕೆ ಇನ್ನೊಂದು ಜನ್ಮವೆನ್ನುವುದು ಇರುವುದಿಲ್ಲ. ಮೋಕ್ಷವನ್ನು ಪಡೆದುಕೊಳ್ಳುವುದು ಸುಲಭವಲ್ಲ. ಮೋಕ್ಷ ತಾನಾಗಿಯೇ ಯಾರಿಗೂ ಸಿಗುವುದಿಲ್ಲ. ಮೋಕ್ಷ ಪಡೆದುಕೊಳ್ಳಲು ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು, ಧರ್ಮ ಮಾರ್ಗದಲ್ಲಿ ನಡೆಯಬೇಕು. ಒಂದು ವೇಳೆ ನೀವು ಒಳ್ಳೆಯ ಕಾರ್ಯಗಳ ಮೂಲಕ ಧರ್ಮ ಮಾರ್ಗದ ಮೂಲಕ ಮೋಕ್ಷವನ್ನು ಪಡೆದುಕೊಂಡಿದ್ದರೆ ಕೆಲವೊಂದು ಸೂಚನೆಗಳು ಸಿಗುತ್ತವೆ. ನಿಮ್ಮ ಆತ್ಮಕ್ಕೆ ಮೋಕ್ಷ ಸಿಕ್ಕಿದ್ದರೆ ಅಥವಾ ನಿಮ್ಮ ಆತ್ಮಕ್ಕೆ ಕೊನೆಯ ಜನ್ಮವಾಗಿದ್ದರೆ ನೀವು ಮರಣ ಹೊಂದುವುದಕ್ಕೂ ಮುನ್ನ ಈ ಎಲ್ಲ ಸೂಚನೆಗಳನ್ನು ಪಡೆದುಕೊಳ್ಳುತ್ತೀರಿ. ಮೊದಲನೆಯದಾಗಿ, ಪ್ರಾಣಿ ಪಕ್ಷಿಗಳು ನಿಮ್ಮತ್ತ ಒಲವು ತೋರಿಸುವುದು. ಮೊದಲನೇ ಸೂಚನೆ ಎಂದರೆ ಪ್ರಾಣಿಗಳು ನಿಮ್ಮನ್ನು ಪ್ರೀತಿಸಲು ಪ್ರಾರಂಭಿಸುತ್ತವೆ. ಪ್ರಾಣಿ ಪಕ್ಷಿಗಳಿಗೆ ನೀವು ಅಪರಿಚಿತರಾಗಿದ್ದರೂ ಅವುಗಳು ನಿಮ್ಮ ಬಳಿಗೆ ಬರುತ್ತವೆ. ನೀವು ಕುಳಿತಿರುವ ಜಾಗದಲ್ಲಿ ಬಂದು ನಿಮ್ಮೊಂದಿಗೆ ಕುಳಿತುಕೊಳ್ಳಬಹುದು. ಕೆಲವೊಮ್ಮೆ ಪ್ರಾಣಿಗಳಿಗೆ ನಾವು ಪ್ರೀತಿಯನ್ನು ತೋರಿಸಿದಾಗ ಅಥವಾ ನಾವು ಅವುಗಳಿಗೆ ಆಹಾರವನ್ನು ನೀಡಿದಾಗ ಅವುಗಳು ನಿಮಗೆ ಹತ್ತಿರವಾಗಬಹುದು. ಆದರೆ ಯಾವ ವ್ಯಕ್ತಿ ಮೋಕ್ಷವನ್ನು ಪಡೆದುಕೊಳ್ಳುತ್ತಾನೋ ಅವನು ಪ್ರಾಣಿ ಪಕ್ಷಿಗಳಿಗೆ ಏನನ್ನೇ ನೀಡದೇ ಇದ್ದರೂ ಅವುಗಳೇ ಸ್ವತಃ ನಿಮ್ಮ ಬಳಿಗೆ ಬರುತ್ತವೆ. ಎರಡನೆಯದಾಗಿ, ಮಾನವ ನಿರ್ಮಿತ ವಸ್ತುಗಳ ಮೇಲೆ ನಿರಾಸಕ್ತಿ ಮೂಡುವುದು. ಯಾವ ವ್ಯಕ್ತಿ ಮೋಕ್ಷದ ಮಾರ್ಗದಲ್ಲಿ ಇರುತ್ತಾನೋ ಅವನು ಮಾನವ ನಿರ್ಮಿತ ವಸ್ತುಗಳನ್ನು ಇಷ್ಟಪಡುವುದಿಲ್ಲ. ಉದಾಹರಣೆಗೆ ಟಿ ವಿ ಆಗಿರಬಹುದು, ಫೋನ್ ಆಗಿರಬಹುದು, ಇವುಗಳಿಂದ ದೂರ ಇರುವುದಕ್ಕೆ ಬಯಸುತ್ತಾರೆ. ದೈವಿಕತೆಯಿಂದ ನಿರ್ಮಿತವಾದ ನಿಸರ್ಗವನ್ನು, ನಿಸರ್ಗದಲ್ಲಿನ ದೇವರು ಸೃಷ್ಟಿಸಿದ ವಸ್ತುಗಳನ್ನು ಇಷ್ಟಪಡುತ್ತಾರೆ. ಉದಾಹರಣೆಗೆ ಮರ ಗಿಡಗಳು, ಪ್ರಾಣಿ ಪಕ್ಷಿಗಳು ಇಷ್ಟವಾಗುತ್ತವೆ. ನಿಸರ್ಗವನ್ನು ಹಾಳು ಮಾಡುವುದು ನಿಮಗೆ ಇಷ್ಟವಾಗುವುದಿಲ್ಲ.
ಮೂರನೆಯದಾಗಿ, ದೇವರ ಮೇಲೆ ಭಕ್ತಿ ಹೆಚ್ಚಾಗುವುದು. ಇಂತಹವರಿಗೆ ದೇವರ ಮೇಲೆ ಅಪಾರವಾದ ಭಕ್ತಿ ಇರುತ್ತದೆ. ಅವರು ಎಲ್ಲೇ ಇದ್ದರೂ ದೇವರ ನಾಮ ಸ್ಮರಣೆ ಮಾಡಲು, ದೇವರನ್ನು ಸ್ಮರಿಸಲು ಬಯಸುತ್ತಾರೆ. ಭಜನೆಗಳನ್ನು ಕೇಳುವುದು, ಭಕ್ತಿಗೀತೆಗಳನ್ನು ಕೇಳುವುದು ಇವರ ಹವ್ಯಾಸವಾಗಿರುತ್ತದೆ. ಇಂಥವರ ಮನಸ್ಸು ಯಾವಾಗಲೂ ದೇವರ ಭಕ್ತಿಯೊಂದಿಗೆ ಲೀನವಾಗಿರುತ್ತದೆ. ಅವರು ಮನೋರಂಜನೆಯ ವಿಚಾರಗಳನ್ನು ಇಷ್ಟಪಡುವುದಕ್ಕಿಂತಲೂ ದೇವರ ಪೂಜೆಯನ್ನು ಇಷ್ಟಪಡುತ್ತಾರೆ. ಒಂದು ದಿನ ದೇವರ ಪೂಜೆ ಮಾಡದೇ ಇದ್ದರೂ ಮನಸ್ಸಿನಲ್ಲಿ ತಳಮಳ ಉಂಟಾಗುತ್ತದೆ. ನಾಲ್ಕನೆಯದಾಗಿ, ಎಲ್ಲವನ್ನೂ ಸಮನಾಗಿ ಸ್ವೀಕರಿಸುವ ಗುಣ. ಇವರ ಮನಸ್ಸು ಯಾವಾಗಲೂ ಸ್ಥಿರವಾಗಿರುತ್ತದೆ. ಸುಖವಾಗಲಿ ದುಃಖವಾಗಲಿ ಎಲ್ಲವನ್ನೂ ಸಮನಾಗಿ ಸ್ವೀಕರಿಸುತ್ತಾರೆ. ಯಾರನ್ನೂ ದ್ವೇಷಿಸುವುದಿಲ್ಲ, ಯಾರನ್ನೂ ಹೆಚ್ಚು ಪ್ರೀತಿಸಲೂ ಹೋಗುವುದಿಲ್ಲ. ಪರಸ್ತ್ರೀಯರ ಮೇಲೆ, ಪರಪುರುಷರ ಮೇಲೆ ಕೆಟ್ಟ ಭಾವನೆಯನ್ನು ಇಟ್ಟುಕೊಂಡಿರುವುದಿಲ್ಲ. ಇಂಥವರು ಯಾರ ಮೇಲೂ ಕೋಪಿಸಿಕೊಳ್ಳುವುದಾಗಲಿ ಅಸೂಯೆ ಪಡುವುದಾಗಲಿ ಮಾಡುವುದಿಲ್ಲ. ಕೈಲಾದಷ್ಟು ಇತರರಿಗೆ ಸಹಾಯ ಮಾಡುತ್ತಾರೆ. ಅತಿಯಾದ ತಾಳ್ಮೆ, ಸಹನೆಯನ್ನು ಹೊಂದಿರುತ್ತಾರೆ. ಐದನೆಯದಾಗಿ, ಧಾರ್ಮಿಕ ಯಾತ್ರೆಗಳಿಗೆ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಇವರ ಮನಸ್ಸು ಯಾವಾಗಲೂ ತೀರ್ಥಯಾತ್ರೆ, ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಲು ಬಯಸುತ್ತಿರುತ್ತದೆ. ಇಂತಹ ಧಾರ್ಮಿಕ ಸ್ಥಳಗಳಿಗೆ ಹೋಗುವಾಗ ಅಲಂಕಾರ ಭೂಷಿತರಾಗಿ ಹೋಗುವುದಿಲ್ಲ. ಒಂದು ವೇಳೆ ಯಾವುದೋ ಕಾರಣಗಳಿಂದ ಅವರಿಗೆ ತೀರ್ಥಯಾತ್ರೆ ಮಾಡಲು ಸಾಧ್ಯವಾಗದೇ ಇದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ಅವರು ತಮ್ಮ ಮನಸ್ಸಿನಲ್ಲೇ ಆ ತೀರ್ಥಯಾತ್ರೆಯನ್ನು ನೆನೆಯುತ್ತಾರೆ.